ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಓಂ ಜಗನ್ಮಾತೆ ಕಾಳಿಕಾದೇವಿಭ್ಯೋ ನಮಃ. ಶ್ರೀ ಗಾಯತ್ರಿ ಮಾತೆ ಸಮೇತ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಕರ್ನಾಟಕ ರಾಜ್ಯ, ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ ತಾಲೂಕಿಗೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ತಳಕು ಗ್ರಾಮ. ಈ ತಳಕು ಗ್ರಾಮವು ದಿವಂಗತ ಶ್ರೀ ಕುವೆಂಪು ಮಹಾಕವಿಗಳ ಗುರುಗಳಾದಂಥ ಶ್ರೀಯುತ ಶ್ರೀ ದಿವಂಗತ ವೆಂಕಣ್ಣಯ್ಯನವರು ಮತ್ತು ತರಾಸು ಮತ್ತು ತಾಸು ಶಾಮರಾಯರವರು ಇವರು ನೆಲೆಸಿದಂಥ ಬೀಡಾದಂಥ ತಳಕು ಗ್ರಾಮದಲ್ಲಿ ಇಂದು ಶ್ರೀ ಜಗನ್ಮಾತೆ ಬಡಿಗೇರ್ ಬೀದಿಯಲ್ಲಿರ್ತಕ್ಕಂಥ, ತಳಕು ಗ್ರಾಮದಲ್ಲಿ ಬಡಿಗೇರ್ ಬೀದಿಯಲ್ಲಿರ್ತಕ್ಕಂಥ ಜಗನ್ಮಾತೆ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಇಂದು ವಿಜೃಂಭಣೆಯಿಂದ ಕಾರ್ತೀಕ ದೀಪೋತ್ಸವವನ್ನು ಆಚರಿಸಲಾಯಿತು. ಈ ಕ್ಷೇತ್ರದ ಮಹಿಮೆ ಈ ಜಗನ್ಮಾತೆ ಕಾಳಿಕಾದೇವಿಯ ಕೃಪಾ ಕಟಾಕ್ಷದಿಂದ ಇಲ್ಲಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಅವರು ಯಾವುದೇ ಒಂದು ಹರಕೆ ಮಾಡಿಕೊಂಡಲ್ಲಿ ಅವರ ಹರಕೆಗಳು ನೆರವೇರಿಸ್ತಕ್ಕಂಥ ಈ ತಾಯಿ ಶೀಘ್ರ ವಿವಾಹಕ್ಕಾಗಲಿ, ಸಂತಾನ ಫಲಕ್ಕಾಗಲಿ, ಬೇರೆ ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಕೆಲಸ ಕಾರ್ಯಗಳಿಗಾಗಲಿ ಈ ತಾಯಿಗೆ ಕೇವಲ ಮಂಡಕ್ಕಿ, ಬೆಲ್ಲ, ಫಲಾರ ಈ ಒಂದು ಪ್ರಸಾದದ ಮೂಲಕ ಹರಕೆಯನ್ನು ಹೊತ್ತುಕೊಂಡಂಥ ಭಕ್ತಾದಿಗಳಿಗೆ, ಎಷ್ಟೋ ಮಂದಿ ಜನಗಳಿಗೆ, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಇವರಿಗೆ ಶೀಘ್ರ ವಿವಾಹ ಮತ್ತು ಸಂತಾನ ಫಲವನ್ನು ಕೊಡ್ತಕ್ಕಂಥ ಈ ತಾಯಿ ಜಗನ್ಮಾತೆಯಾಗಿ ಈ ಗ್ರಾಮದಲ್ಲಿ ಬಡಿಗೇರ್ ಬೀದಿಯಲ್ಲಿ ನೆಲೆಸಿರುವಂಥ ಶ್ರೀ ಜಗನ್ಮಾತೆ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾ ಮತ್ತು ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಮತ್ತು ಜಗನ್ಮಾತೆ ಎಲ್ಲರಿಗೂ ಆ ತಾಯಿಯ ಕೃಪಕಟಾಕ್ಷದಿಂದ ಸರ್ವೇ ಜನಂ ಸುಖಿನೋ ಭವಂತು ಎನ್ನುವ ಹಾಗೆ ಎಲ್ಲರಿಗೂ ಸುಖವನ್ನು ಮತ್ತು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡ್ತಕ್ಕಂಥ ಈ ತಾಯಿ ಕೃಪಾ ಕಟಾಕ್ಷ ಸದಾ ಎಲ್ಲರ ಮೇಲೆ ಇರಲಿ ಎಂದು ಈ ಒಂದು ಕಾರ್ಯಕ್ರಮದಲ್ಲಿ ಕೇಳಿಕೊಳ್ಳುತ್ತಾ ತಾಯಿಗೆ ವಂದಿಸುತ್ತೇನೆ.
ಇಷ್ಟಕಾಮ ಸಿದ್ಧಿರಸ್ತು, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು. ಸರ್ವ ಪಂಚ ಮುತ್ತೈದ ಆಶೀರ್ವಾದ ಕರ್ಷ್ಯತಿ. ಮುಟ್ಟಿ ನಮಸ್ಕಾರ ಮಾಡಿ. ದೇವಿ ನಾರಾಯಣಿ ನಮಸ್ತುತೆ. ಸರ್ವ ಸೌಭಾಗ್ಯಸ್ಥಃ ಸರ್ವ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಐದು ಜನ ಹೇಳ್ರಿ.
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಇಷ್ಟ ಶಾಂತಿರಸ್ತು, ಸಿದ್ಧಿರಸ್ತು, ಇಷ್ಟಕಾಮ್ಯ ಸಿದ್ಧಿರಸ್ತು. ಜಗನ್ಮಾತೆ ಕಾಳಿಕಾ ದೇವಿ ತುಭ್ಯೋ ನಮಃ. ಆಶೀರ್ವಾದ ಸಿದ್ಧಿರಸ್ತು.
ಏನ್ ಇಲ್ಲಿ ಬಂದು
ಜಯ ಮಂಗಳಂ ವೃಷಭಧ್ವಜಾಯ, ಜಯ ಮಂಗಳಂ ಕುರುಕ್ಷೇತ್ರರಕ್ಷೋಯ ಪಾರ್ಥಾರ್ಥಿರೂಪಾಯ ಗೀತಾಚಾರ್ಯಾಯ ಮಂಗಳಂ. ಓಂ ಶುಭತಿಥೆ ಶುಭ ನಕ್ಷತ್ರ ಏವಭ್ಯೋ ನಮಃ. ರವಿವಾಸರಯುಕ್ತಾಯಾಂ ತನ್ಮಧ್ಯೆ.